ಎಸ್, ಕಾಡಾನೆಗಳ ಆರ್ಭಟ ಹೆಚ್ಚಾಗಿದೆಯಂತೆ, ಬೆಳಗಾವಿ ರೈತರ ಗೋಳು ಕೇಳೋರಿಲ್ವಂತೆ. ಬನ್ನಿ, ಒಂದು Breaking plate ನ ಮೂಲಕ ನಿಮಗೆ ಸುದ್ದಿ ಕೊಡ್ತೇನೆ.
Edens News.
ಕಾಡಾನೆಗಳ ಆರ್ಭಟ, ಬೆಳಗಾವಿ ರೈತರ ಗೋಳು ಕೇಳೋರು ಯಾರು ಇಲ್ಲ.
Breaking news.
ರೈತರ ಹೊಲಗಳಿಗೆ ಲಗ್ಗೆ ಇಟ್ಟಂತಹ ಕಾಡಾನೆಯ ಹಿಂಡು, ಬೆಳೆ ಕಳೆದುಕೊಂಡಂತಹ ಕಂಗಾಲಾದ ರೈತರು ಕಂಗಾಲಾಗಿದ್ದಾರೆ.
Edens News.
ಬೆಳೆ ಹಾನಿಯಿಂದಾಗಿ ಸಾಲದ ಸುಳಿಗೆ ಸಿಲುಕಿರುವಂತಹ ರೈತರು,
Edens News.
ಅರಣ್ಯ ಇಲಾಖೆ ನಿರ್ಲಕ್ಷ್ಯ ಕೇಳುವವರು ಯಾರು ಅಥವಾ ಕೇಳುವವರೇ ಯಾರು ಇಲ್ಲ.
Breaking news.
ಸರ್ಕಾರ ತಕ್ಷಣವೇ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ.
Edens News. Breaking news.
ಸರ್ಕಾರ ಕೂಡಲೇ ತತ್ಕ್ಷಣಕ್ಕೆ ಸ್ಪಂದಿಸಬೇಕು.
Edens News.
ಕಾಡಾನೆಗಳ ಆರ್ಭಟ ಜಾಸ್ತಿ ಆಗಿದೆ, ಬೆಳಗಾವಿಯಲ್ಲಿ ರೈತರ ಗೋಳು ಹೆಚ್ಚಾಗಿದೆ. ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ,
Breaking news. Edens News.
ಬೆಳೆಯನ್ನ ಕಳೆದುಕೊಂಡಂತಹ ರೈತರು ಕಂಗಾಲಾಗಿದ್ದಾರೆ.
Breaking news.
ಬೆಳೆ ಹಾನಿಯಿಂದಾಗಿ ಸಾಲದ ಸುಳಿಗೆ ಸಿಲುಕಿರುವಂತಹ ರೈತರು.
Edens News.
ಎಸ್, ನೀವು ನೋಡ್ತಾ ಇರಬಹುದು ವೀಕ್ಷಕರೇ, ಬೆಳೆಗಳನ್ನ ಕಿತ್ತು ತಾನು ಗಜ ತನ್ನ ಮೈ ಮತ್ತು ಬೆನ್ನಿನ ಬೆನ್ನುಗಳಿಗೆ ತನ್ನ ಆಹಾರ ತಿನ್ನೋದ್ರ ಜೊತೆಗೆ ತನ್ನ ಮೋಜು ಮಸ್ತಿಯನ್ನು ಮಾಡ್ತಾ ಇದೆ.
Breaking news. Edens News.
ಆದರೆ ಇತ್ತ ರೈತ ಸಾಕಷ್ಟು ನೋವಿಗೆ ಒಳಗಾಗಿದ್ದಾನೆ, ಸಾಕಷ್ಟು ನಷ್ಟಕ್ಕೆ ಒಳಗಾಗಿದ್ದಾನೆ. ಕಾಡಾನೆಗಳ ಕಾಟ ಬೆಳಗಾವಿ ಜಿಲ್ಲೆಯ ರೈತರ ಗೋಳನ್ನ ಕೇಳೋರೇ ಯಾರು ಇಲ್ಲ ಅನ್ನುವಂತಾಗಿದೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅರಣ್ಯದ ಅಂಚಿನ ಗ್ರಾಮಗಳಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ರೈತರು ತಾವು ಬೆಳೆದ ಬೆಳೆಗಳನ್ನ ನಾಶಪಡಿಸ್ತಾ ಇರೋದನ್ನ ಕಣ್ಣಾರೆ ಕಂಡು ಮಮ್ಮಲ ಮರುಗ್ತಾ ಇದ್ದಾರೆ. ರೈತರ ಬೆಳೆಗಳನ್ನ ನಾಶಪಡಿಸ್ತಾ ಇರೋದ್ರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಕಾಡಾನೆಗಳು ರೈತರು ಅಂದ್ರೆ ಕಾಡಾನೆಗಳು ರೈತರ ಜಮೀನುಗಳಿಗೆ ಲಗ್ಗೆ ಇಟ್ಟು ಬೆಳೆಗಳನ್ನ ಧ್ವಂಸ ಮಾಡ್ತಾ ಇದ್ದಾವೆ. ಇದರಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಅರಣ್ಯ ಇಲಾಖೆಯ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ ಅಂತ ರೈತರು ಆರೋಪಿಸ್ತಾ ಇದ್ದಾರೆ. ಖಾನಾಪುರ ತಾಲೂಕಿನ ಮಸ್ಖೇನಟ್ಟಿ, ಬೂರಣಕಿ, ಕರಿಕಟ್ಟಿ, ಗಸ್ಪೊಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಕಾಡಾನೆಗಳು ರೈತರ ಜೀವನಾಡಿಯಾದ ಬೆಳೆಗಳನ್ನು ನಾಶಪಡಿಸ್ತಾ ಇದ್ದಾವೆ. ರೈತರು ಬೆಳೆ ಬೆಳೆಯಲು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ರು. ಫಸಲು ಕೈಗೆ ಬರುವಂತಹ ಹೊತ್ತಿಗೆ ಕಾಡಾನೆಗಳ ದಾಳಿಯಿಂದಾಗಿ ಬೆಳೆ ಕಳೆದುಕೊಳ್ಳುವಂತಾಗಿದೆ. ಇದರಿಂದಾಗಿ ರೈತರು ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ ಅಂತ ರೈತ ಮುಖಂಡರುಗಳು ದೂರ್ತಾ ಇದ್ದಾರೆ. ರೈತರ ಸಂಕಷ್ಟದ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಮಾಸ್ಕೆನಟ್ಟಿ ಗ್ರಾಮದ ರೈತರಾದಂತಹ ರಾಮಪ್ಪ, ಕಾಡಾನೆಗಳ ಹಾವಳಿಯಿಂದ ಕಂಗಾಲಾಗಿದ್ದೇವೆ, ಅರಣ್ಯ ಇಲಾಖೆಗೆ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ, ಕೂಡಲೇ ಸರ್ಕಾರ ನಮ್ಮ ನೆರವಿಗೆ ಬರಬೇಕು ಅಂತ ಮನವಿ ಮಾಡಿಕೊಂಡ್ರು.
ಗಸ್ಪೊಳ್ಳಿ ಗ್ರಾಮದ ರೈತರಾದಂತಹ ಸಿದ್ದಪ್ಪ ಅವರು ಕೂಡ ಮಾತನಾಡಿದ್ರು. ನಾವು ಪ್ರತಿ ವರ್ಷ ಬೆಳೆ ನಷ್ಟ ಅನುಭವಿಸ್ತಾ ಇದ್ದೇವೆ, ಆದರೆ ಸರ್ಕಾರ ಶಾಶ್ವತ ಪರಿಹಾರವನ್ನು ನೀಡ್ತಾ ಇಲ್ಲ, ಅಧಿಕಾರಿಗಳು ರೈತರ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ರು. ಸ್ಥಳೀಯ ಗ್ರಾಮಸ್ಥರು ಕಾಡಾನೆಗಳನ್ನ ಓಡಿಸಲು ಹರಸಾಹಸ ಪಡ್ತಾ ಇದ್ದಾರೆ, ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ರೈತರ ನೆರವಿಗೆ ಧಾವಿಸಬೇಕು, ಶಾಶ್ವತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ. ರೈತರ ಹಿತದೃಷ್ಟಿಯಿಂದಾಗಿ ಸರ್ಕಾರ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ.
ए अबा ही वायर वाढवले सगळी. घुसता रे. ए गोप्या डोंगरावर जाऊन इकडे वा.
काय बारकी राहते काय शे नाही बघा ना.
हा भिवला इकडे वा.
काय शे नाही बघा ना.
हा भिवला.
ನೀವು ಅಳಗ್ಯಾಡ್ಸ್ಬೇಡ್ರಿ ಮರ್ಯ ನಾನು.
याला आमच्याकडे येते बघा.